ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕ ಮಹಾಶಯರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತಾನಂತ ಧನ್ಯವಾದಗಳು, ನಮಸ್ಕಾರಗಳು. ಈ ದಿನ ನಾವು ಫೆಬ್ರವರಿ 2025 ಈ ತಿಂಗಳಲ್ಲಿ ನಡೆಯಲಿರುವ ಹಬ್ಬಗಳನ್ನು, ಗ್ರಹಗಳ ಸಂಚಾರವನ್ನು, 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಗುರುವು ಮಾಸಪೂರ್ತಿ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾನೆ. ಫೆಬ್ರವರಿ 4ರ ನಂತರ ವಕ್ರಗತಿಯನ್ನು ತ್ಯಜಿಸಿ ರುಜುಗತಿಯಲ್ಲಿ ಮುಂದುವರಿಯುತ್ತಾನೆ. ಶನಿಯು ಕುಂಭರಾಶಿಯಲ್ಲಿ ಮುಂದುವರಿಯುತ್ತಾನೆ. ರಾಹುವು ಮೀನರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ಕೇತುವು ಕನ್ಯಾ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ಕುಜನು ಮಾಸಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚರಿಸುವನು. ಫೆಬ್ರವರಿ 24ರವರೆಗೆ ಕುಜನು ಮಿಥುನ ರಾಶಿಯಲ್ಲಿ ವಕ್ರಗತಿಯಲ್ಲಿದ್ದು ಅನಂತರ ರುಜುಗತಿಯಲ್ಲಿ ಮುಂದುವರಿಯುತ್ತಾನೆ. ರವಿಯು ಆರಂಭದಲ್ಲಿ ಮಕರ ರಾಶಿಯಲ್ಲಿದ್ದು 12 ಫೆಬ್ರವರಿ ನಂತರ ಕುಂಭರಾಶಿಯನ್ನು ಪ್ರವೇಶಿಸುವನು. ಶುಕ್ರನು ಮೀನರಾಶಿಯಲ್ಲಿ ಸಂಚರಿಸುವನು. ಬುಧನು ಆರಂಭದಲ್ಲಿ ಮಕರ ರಾಶಿಯಲ್ಲಿದ್ದು ಫೆಬ್ರವರಿ 11ಕ್ಕೆ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಫೆಬ್ರವರಿ 27ಕ್ಕೆ ಮೀನರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಇವಿಷ್ಟು ಫೆಬ್ರವರಿ 2025 ತಿಂಗಳಿನಲ್ಲಿ ಗ್ರಹಗಳ ಸಂಚಾರ ನಡೆಯಲಿರುತ್ತೆ. ಫೆಬ್ರವರಿ 12 ಬುಧವಾರ ಮಾಘ ಶುದ್ಧ ಪೌರ್ಣಮಿ ಇರುತ್ತದೆ. ಫೆಬ್ರವರಿ 28 ಶುಕ್ರವಾರ ಮಾಘ ಬಹುಳ ಅಮಾವಾಸ್ಯೆ ಬಂದಿರುತ್ತೆ. ಫೆಬ್ರವರಿ 5ರಂದು ರಥಸಪ್ತಮಿ ಇರುತ್ತದೆ. ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಬರುವುದು. ಇವು ಫೆಬ್ರವರಿ 2025ರಲ್ಲಿ ಬರುವ ಕೆಲವು ವಿಶೇಷ ದಿನಗಳು. ಈಗ ನಾವು 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ.
ನಿಮ್ಮ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಶುಕ್ರನು, ದ್ವಿತೀಯ ಸ್ಥಾನದಲ್ಲಿ ಗುರುವು ಇದ್ದು ಶುಭ ಕರ್ತರಿ ಯೋಗ ಉಂಟಾಗುವುದು. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುವುದು. ಖರ್ಚು ವೆಚ್ಚಗಳು ಮತ್ತು ಸಂಪಾದನೆಯೂ ಸಹ ಸಮಾನಾಂತರವಾಗಿ ಇರುತ್ತದೆ. ಪ್ರಯಾಣಗಳಲ್ಲಿ ಕ್ಷೇಮ. ಶತ್ರುಗಳು ತಂತಾನೇ ದೂರವಾಗುವರು. ದಶಮ ಸ್ಥಾನದಲ್ಲಿ ರವಿ ಇದ್ದು ಲಾಭಸ್ಥಾನದಲ್ಲಿ ಶನಿಯೂ ಇರುವುದರಿಂದ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿಯುಂಟು. ಲಲಿತಾ ಅಷ್ಟೋತ್ತರ ಪಠಣದಿಂದ ಕ್ಷೇಮ. ವೃಷಭ ರಾಶಿ. ನಿಮ್ಮ ರಾಶಿಯವರಿಗೆ ಗುರು ಶುಕ್ರ ಪರಿವರ್ತನೆ ಯೋಗವು ಬಂದಿರುವುದರಿಂದ ಆರೋಗ್ಯ ಮತ್ತು ಹಣಕಾಸು ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಗುರುವು ಜನ್ಮರಾಶಿಯಲ್ಲಿಯೂ ಶುಕ್ರನು ಲಾಭರಾಶಿಯಲ್ಲಿಯೂ ಸಂಚರಿಸುತ್ತಾರೆ. ದ್ವಿತೀಯದ ಕುಜನಿಂದ ವಾಗ್ವಾದಗಳಲ್ಲಿ ಹಿಂದೆ ಸರಿಯುವುದು ಉತ್ತಮ. ದಶಮ ಸ್ಥಾನದಲ್ಲಿ ಶನಿ ಬುಧರು ಒಂದಾಗಿರುವುದರಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣಿಸುವುದು. ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಹೆಚ್ಚಿನ ಅನುಕೂಲಗಳು ಕಂಡುಬರುತ್ತವೆ. ಮಿಥುನ ರಾಶಿ. ನಿಮ್ಮ ರಾಶಿಯಲ್ಲಿಯೇ ಕುಜನು ವಕ್ರಿಯಾಗಿರುವುದರಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇರಿಸುವುದು ಉತ್ತಮ. ದಶಮದಲ್ಲಿ ಶುಕ್ರನು, ಭಾಗ್ಯಸ್ಥಾನದಲ್ಲಿ ಸ್ವಕ್ಷೇತ್ರ ಶನಿಯು ಇರುವುದರಿಂದ ನಿಮ್ಮ ಉದ್ಯೋಗ, ಕೆಲಸ ಕಾರ್ಯಗಳು, ಬಂಧು ಮಿತ್ರರ ಸಂಬಂಧವು ಎಲ್ಲವೂ ಉತ್ತಮವಾಗಿರುವುದು. ಮಾಸಾರಂಭದಲ್ಲಿ 2 ವಾರಗಳು ರವಿಯು ಅಷ್ಟಮದಲ್ಲಿ ಇರುವುದರಿಂದ ಉಷ್ಣ ಪ್ರಕೃತಿಯಿಂದ ಪಿತ್ತೋದ್ರೇಕದಿಂದ ಅನಾರೋಗ್ಯ ಸಂಭವ. ಗುರುಸ್ತೋತ್ರ ಮಾಡುವುದರಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತವೆ. ಕಟಕ ರಾಶಿ. ನಿಮ್ಮ ರಾಶಿಗೆ 9 ಮತ್ತು 11ನೇ ರಾಶಿಯಲ್ಲಿ ಶುಭಗ್ರಹರು ಬಲಿಷ್ಠರಾಗಿ ಇರುವುದರಿಂದ ನಿಮಗೆ ಆರ್ಥಿಕವಾಗಿಯೂ ಸ್ವಂತ ವಿಚಾರಗಳಲ್ಲಿಯೂ ಪ್ರಯಾಣದಲ್ಲಿಯೂ ಅನುಕೂಲಗಳು ಕಂಡುಬರುತ್ತವೆ. ವ್ಯಯಸ್ಥಾನದಲ್ಲಿ ಕುಜನು ವಕ್ರಗತಿಯಲ್ಲಿ ಸಂಚರಿಸುವುದರಿಂದ ಖರ್ಚು ವೆಚ್ಚಗಳು ಆಕಸ್ಮಿಕವಾಗಿ ಬರುತ್ತವೆ. ಅಷ್ಟಮದ ಶನಿಯಿಂದ ಆಹಾರ ದೋಷವು, ಕುಟುಂಬದ ಸದಸ್ಯರಲ್ಲಿ ಮನಸ್ತಾಪವೂ ಬರಬಹುದು. ಲಕ್ಷ್ಮೀ ನರಸಿಂಹ ಸ್ತೋತ್ರದ ಪಾರಾಯಣದಿಂದ ನಿಮಗೆ ಅನೇಕ ವಿಧದಲ್ಲಿ ಶುಭ ಉಂಟಾಗುವುದು. ಸಿಂಹರಾಶಿ. ನಿಮ್ಮ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ ಇದ್ದು ಅಷ್ಟಮದಲ್ಲಿ ಶುಕ್ರನು, ದಶಮದಲ್ಲಿ ಗುರುವು ಇದ್ದು ನಿಮಗೆ ಆಕಸ್ಮಿಕ ಧನಲಾಭ, ಪಾಲುಗಾರಿಕೆಯಲ್ಲಿ ಲಾಭ, ಕಾರ್ಯಾನುಕೂಲವೂ ಉಂಟಾಗುವುದು. ನಿಮಗೆ ರಾಶ್ಯಾಧಿಪತಿಯು ಷಷ್ಠಭಾವದಲ್ಲಿ ಬಂದು ಅನಾರೋಗ್ಯವನ್ನು ಉಂಟು ಮಾಡುವನು. ಅಷ್ಟಮದ ಶುಕ್ರರಾಹು ಸಂಯೋಗ ಬಂದು ಹಣವೆಲ್ಲ ನೀರಿನಂತೆ ಖರ್ಚಾಗುವುದು. ನಿಮ್ಮ ಕುಲದೇವತಾ ಪ್ರಾರ್ಥನೆ, ಸೇವೆ, ಆರಾಧನೆಯಿಂದ ಕ್ಷೇಮವಿದೆ.
ಕನ್ಯಾ ರಾಶಿ. ನಿಮ್ಮ ರಾಶಿಯವರಿಗೆ 7ರಲ್ಲಿ ರಾಹು ಶುಕ್ರರು, 9ರಲ್ಲಿ ವಕ್ರಿ ಗುರು, 10ರಲ್ಲಿ ವಕ್ರಿ ಕುಜನು ಇರುವುದರಿಂದ ನಿಮ್ಮ ಉದ್ಯೋಗ, ಕೆಲಸ ಕಾರ್ಯಗಳು ಎಲ್ಲವೂ ಉತ್ತಮ ರೀತಿಯಲ್ಲಿ ಮುಂದುವರಿಯುತ್ತವೆ. ಸಮಾಜದಲ್ಲಿ ನಿಮಗೆ ಮನ್ನಣೆ ದೊರೆಯುವುದು. ಷಷ್ಠಭಾವದ ಶನಿಯಿಂದ ಶತ್ರುಪೀಡೆ ದೂರವಾಗುವುದು. ರೋಗಬಾಧೆಯಿಂದ ವಿಮುಕ್ತರಾಗುತ್ತೀರಿ. ವಿಷ್ಣು ದರ್ಶನ, ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಸೇವೆಯಿಂದ ನಿಮಗೆ ಅನುಕೂಲವಾಗಲಿದೆ. ತುಲಾರಾಶಿ. ನಿಮ್ಮ ರಾಶಿಯವರಿಗೆ ಅಷ್ಟಮ ಸ್ಥಾನದ ಗುರುವು ಅರ್ಧ ಮಟ್ಟಿಗೆ ಶುಭನು. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದು. ಸಾಲಗಳು ಇದ್ದಲ್ಲಿ ಮರುಪಾವತಿ ಆಗುವುದು. ಪಂಚಮದ ಶನಿಯು ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ಶುಭವನ್ನು ಕರುಣಿಸುತ್ತಾನೆ. ಆದರೆ ವ್ಯಯಸ್ಥಾನದ ಕೇತುವು ಅನಾವಶ್ಯಕ ಖರ್ಚುಗಳು ಬರುವಂತೆ ಮಾಡುವನು. ಉಮಾಮಹೇಶ್ವರರನ್ನು ಆರಾಧಿಸುವುದರಿಂದ, ಪ್ರಾರ್ಥಿಸುವುದರಿಂದ, ಸೇವೆಯನ್ನು ಮಾಡುವುದರಿಂದ ಹೆಚ್ಚಿನ ರೀತಿಯಲ್ಲಿ ನೀವು ಅಭಿವೃದ್ಧಿಯನ್ನು ಕಾಣುವಿರಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯವರಿಗೆ ಸಪ್ತಮದಲ್ಲಿ ಗುರುವಿದ್ದು ಪಂಚಮದಲ್ಲಿ ಶುಕ್ರನು ಇರುವುದರಿಂದ ಬಹಳಷ್ಟು ವಿಷಯಗಳಲ್ಲಿ ನೀವು ಪ್ರಗತಿಯನ್ನು ಕಾಣುತ್ತೀರಿ. ಬಂಧುಗಳ ಸಂಬಂಧವು ಉತ್ತಮ ರೀತಿಯಲ್ಲಿ ಮುಂದುವರಿಯುವುದು. ನಿಮ್ಮ ಆರೋಗ್ಯ ಹಾನಿಯಾಗುವ ಸಂಭವವಿದೆ. ಪ್ರಯಾಣದಲ್ಲಿ ಸಾಧಾರಣ ಉತ್ತಮ. ದೂರ ಪ್ರಯಾಣ ಮುಂದಕ್ಕೆ ಹಾಕಿರಿ. ಕಾರ್ತಿಕೇಯ ಸುಬ್ರಹ್ಮಣ್ಯನ ದರ್ಶನ, ಆರಾಧನೆ, ಪ್ರಾರ್ಥನೆಗಳಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತವೆ. ಧನುರಾಶಿ. ನಿಮಗೆ ಚತುರ್ಥ ಸ್ಥಾನದಲ್ಲಿ ಶುಕ್ರನು ಗುರುವಿನ ಪರಿವರ್ತನೆಯಲ್ಲಿ ಬಂದಿರುವುದರಿಂದ ಬಹುಕಾಲದ ಶತ್ರುಗಳು ಮಿತ್ರರಾಗುತ್ತಾರೆ. ಬಂಧುಗಳು ಅನುಕೂಲ ಉಂಟು ಮಾಡುವರು. ಪ್ರಯಾಣದಲ್ಲಿ ಕ್ಷೇಮ. ರೋಗಬಾಧೆಗಳು ನಿವಾರಣೆಯಾಗುತ್ತವೆ. ಆದರೆ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಆಗಾಗ ವಿಘ್ನಗಳು ತಲೆದೋರುತ್ತವೆ. ಶಿವಸಹಸ್ರನಾಮ ಪಾರಾಯಣದಿಂದ ಕ್ಷೇಮವಿದೆ. ಮಕರ ರಾಶಿ. ನಿಮಗೆ ವಕ್ರಿಗುರುವಿನ ಶುಭ ದೃಷ್ಟಿ ಇದ್ದು ನಿಮ್ಮ ಆಲೋಚನೆಯಂತೆ ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರಯಾಣದಲ್ಲಿ ಅನುಕೂಲವಿದೆ. ಹಣಕಾಸು ಪರಿಸ್ಥಿತಿ ಉತ್ತಮವಿರುವುದು. ಶತ್ರುಗಳು ತೊಂದರೆ ಉಂಟು ಮಾಡಿದರೂ ನಿಮಗೆ ಜಯ ಲಭಿಸುವುದು. ಪತ್ರ ವ್ಯವಹಾರಗಳು ಚೆನ್ನಾಗಿರುವುದು. ಆರೋಗ್ಯ ಪರಿಸ್ಥಿತಿಯು ಮಧ್ಯಮ ರೀತಿಯಲ್ಲಿ ಇರುವುದು. ಆಂಜನೇಯನ ದರ್ಶನ, ಸೇವೆ, ಪ್ರಾರ್ಥನೆಗಳಿಂದ ತೊಂದರೆಗಳು ಬಹುಪಾಲು ನಿವಾರಣೆಯಾಗಿ ಅನುಕೂಲಗಳು ಹೆಚ್ಚುತ್ತವೆ.
ಕುಂಭರಾಶಿ. ನಿಮ್ಮ ರಾಶ್ಯಾಧಿಪತಿಯು ಕುಂಭದಲ್ಲೇ ಇದ್ದು ದ್ವಿತೀಯದಲ್ಲಿ ಶುಕ್ರನು ಯೋಗಕಾರಕನಾಗಿ ಇರುವುದರಿಂದ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಅನ್ಯೋನ್ಯವಾಗಿ ಇರುತ್ತೀರಿ. ಬಂಧುಗಳು ಅನುಕೂಲಕರವಾಗಿ ಇರುತ್ತಾರೆ. ನಿಮ್ಮ ಹಣಕಾಸು ಪರಿಸ್ಥಿತಿಯು ಉತ್ತಮವಾಗಿರುವುದು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಾಧಾರಣ ಪ್ರಗತಿಯು ಕಂಡುಬರುವುದು. ನೀವು ಶಿವನಿಗೆ ರುದ್ರಾಭಿಷೇಕ ಮಾಡಿಸುವುದರಿಂದ ಅನುಕೂಲವನ್ನು ಪಡೆಯುವಿರಿ. ಮೀನರಾಶಿ. ನಿಮಗೆ ರಾಶಿಯಲ್ಲಿಯೇ ಶುಕ್ರನು ಉಚ್ಚ ಸ್ಥಾನದಲ್ಲಿದ್ದು ಗುರುವಿನಿಂದ ಪರಿವರ್ತನೆ ಹೊಂದಿರಲಾಗಿ ನಿಮಗೆ ಪ್ರವಾಸಗಳಲ್ಲಿ, ಸಣ್ಣ ಸಣ್ಣ ತಿರುಗಾಟಗಳಲ್ಲಿ ಅನುಕೂಲವನ್ನು ಕಾಣುವಿರಿ. ಚತುರ್ಥದಲ್ಲಿ ವಕ್ರೀ ಕುಜನಿದ್ದು ಬಂಧು ಬಾಂಧವರ ಸಂಬಂಧ ಅಷ್ಟೇನೂ ಚೆನ್ನಾಗಿರುವುದಿಲ್ಲ. ಪತ್ರ ವ್ಯವಹಾರಗಳು, ದಾಖಲಾತಿ ಮುಂತಾದವು ಸಾಧಾರಣ. ಆದಾಯಕ್ಕಿಂತ ವೆಚ್ಚವು ಅಧಿಕವಾಗಿದ್ದರೂ ಸಂದರ್ಭಾನುಸಾರವಾಗಿ ನಿಮಗೆ ಹಣವು ಒದಗಿ ಬರುವುದು. ಆರೋಗ್ಯ ವಿಚಾರಗಳಲ್ಲಿ ಹಿಂದಿನ ಕೆಲ ತಿಂಗಳುಗಳಿಗಿಂತ ಈಗ ಉತ್ತಮ. ದುರ್ಗಾ ಪರಮೇಶ್ವರಿಯ ಅಥವಾ ರಾಜರಾಜೇಶ್ವರಿಯ ದರ್ಶನ, ಸೇವೆ, ಸ್ತೋತ್ರಗಳಿಂದ ಕಷ್ಟಗಳು ನಿವಾರಣೆಯಾಗಿ ಅನುಕೂಲಗಳು ಉಂಟಾಗುತ್ತವೆ. ಹೀಗೆ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಂಡೆವು. ಇನ್ನು ಮುಂದೆ ಮಾರ್ಚ್ 2025ರ ಮಾಸ ಭವಿಷ್ಯದೊಂದಿಗೆ ಪುನಃ ನಿಮ್ಮೊಂದಿಗೆ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಲೋಕಾಃ ಸಮಸ್ತ ಸುಖಿನೋ ಭವಂತು. ಜೈ ಗುರುದೇವ್. ಶುಭಮಸ್ತು.